ನೋಡಿ ಸರ, ಇವರಿಗೆ ಮನೆ ಮುಂದೆ ನೀರು ನಿಂತಿತ್ತು, ಇವ್ರ ಮನೆ ಹಾನಿ ಆಗೈತಿ, ಇವ್ರಿಗೆ ಪರಿಹಾರ ಬಂದಿಲ್ಲ, ಇವ್ರಿಗೆ ಏನೂ ಆಗಿಲ್ಲ, ಇವ್ರಿಗೆ ಪರಿಹಾರ ಕೊಟ್ಟಿರಿ ಅಂತ ಹೇಳಿ. ನಾವು ಇವ್ರಿಗೆ ಯಾಕೆ ಕೊಟ್ರಿ ಅಂತ ಕೇಳಿಲ್ಲ, ಕೇಳೋದಿಲ್ಲ. ಇವ್ರಿಗೆ ಯಾಕೆ ನೀವು ಕೊಟ್ರಿ ಅಂತ ಕೇಳಂಗಿಲ್ಲ, ಇವ್ರಿಗೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳ್ತೀವಿ ಅಂತ ಹೇಳಿದಾಗ ಮೂವತ್ತಾರು ಹಳ್ಳಿಗಳದ್ದು ಮರು ಸಮೀಕ್ಷೆ ಮಾಡಿದ್ರು ಸರ್. ಹಂಗೆ ದಯವಿಟ್ಟು ಈ ಸಾರಿ ಹಂಗೆ ಅಸಮರ್ಪಕ ಸಮೀಕ್ಷೆ ಆಗಬಾರ್ದು. ಪ್ರಾಪರ್ ಆಗಿ ಯಾರಿಗೆ ಬಾಧಿತರದಾರಲ್ಲ ಅವ್ರಿಗೆ ಸಮೀಕ್ಷೆ ಆಗಿ ಪರಿಹಾರ ಸಿಗಲಿ ಅಂತ ವಿನಂತಿ.
ಕರೆಕ್ಟಾಗಿದೆ. ಇಲ್ಲಿ ಪಕ್ಷಾತೀತವಾಗಿ ಯಾರೋ ಊರಾಗ ಹೇಳ್ಯಾರ ಅಂತ ಹೇಳಿ Congress, B J P, J D S ಇಂಥವನ್ನ ಯಾವುದು ಮಾಡಕ್ಕೆ ಹೋಗಬೇಡ್ರಿ. ರೈತನಿಗೆ ಪಕ್ಷದಲ್ಲಿ ಕೆಲಸ ಮಾಡಲಿಕ್ಕೆ ಹೋಗ್ಬೇಡಿ. ಒಟ್ಟ ಅವನ ಹಾನಿಗೆ ಪಕ್ಷ ಇರಂಗಿಲ್ಲ, ಜಾತಿ ಇರಂಗಿಲ್ಲ. ನಮ್ಮ ಲೀಡರ್ಗಳು ಯಾರೋ ಹೇಳಿದ್ರು ಅವನು ಲೀಡ್ರು ಅದನ್ನು ಮಾಡಬೇಡ ಅಂದ್ರೆ ಅದನ್ನು ಮಾಡಬೇಡ್ರಿ. ನೀವು ಕರೆಕ್ಟಾಗಿ ರಿಪೋರ್ಟ್ ಮಾಡಬೇಕು. ಏರಪೇರಂದ್ರೆ ಜವಾಬ್ದಾರಿ ನೀವೇ. ನೀವು ಯಾವ ಪಕ್ಷಾತೀತವಾಗಿ ನಡ್ಕೊಳ್ಳುವಂಥ ಇದು ಇರಬೇಕು. ಇದು ನಮ್ಮಿಂದ ಆಗ್ಬೇಕು. ಈಗ ವೈಜ್ಞಾನಿಕವಾದ ರಿಪೋರ್ಟ್ ಬರುವವರೆಗೆ ವೇಟ್ ಮಾಡ್ತಂದ್ರೆ ಒಂದು ಸಿ ಎಮ್ಗೆ ಅಪಾಯಿಂಟ್ಮೆಂಟ್ ಕೊಡಿಸ್ತಂದ್ರೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿ ನಾನು ಹೇಳ್ತೀನಿ. ಎರಡು ಎರಡು.